ಈ Swecha ಸಿನಿಮಾ ಟೈಟಲ್ ಒಂದು ವಿಚಿತ್ರವಾಗಿದೆ ಅನ್ಸುತ್ತೆ. ಸಾಮಾನ್ಯವಾಗಿ ಈ ತರಹದ ಟೈಟ್ಲು ಬಂದಾಗ ಬಹಳ ಅರ್ಥಪೂರ್ಣ ಕಥೆ ಇರುತ್ತೆ ಅನ್ನೋದು ಮನೋಭಾವ ಎಲ್ಲರಿಗೂ ಬಂದೇ ಬರುತ್ತೆ, ಸತ್ಯ. ಇಲ್ಲಿ ಮೊದಲು ಪ್ರಾಮುಖ್ಯತೆ ಕೊಟ್ಟಿದ್ದು ಇಡೀ ತಂಡ ಕಥೆಗೆ, ಕಥೆಗೆ ತಕ್ಕ ಪಾತ್ರವರ್ಗ, ಪಾತ್ರವರ್ಗಕ್ಕೆ ತಕ್ಕ ಕಲಾವಿದರು, ಎಲ್ಲವೂ ಬಹಳ ತುಂಬಾ ಸೊಗಸಾಗಿ ಮೂಡಿ ಬಂದಿದೆ ಅಂತ ತಂಡದ ಅಭಿಪ್ರಾಯ ಕೂಡ ಆಗಿದೆ. ಈ ಚಿತ್ರ ಜನವರಿ ತಿಂಗಳಲ್ಲಿ ಹೊಸ ವರ್ಷದಲ್ಲಿ ಹೊಸ ಬಗೆಯ ಹೊಸತನದ ಈ ಚಿತ್ರವನ್ನು ಬಿಡುಗಡೆ ಮಾಡುವ ಎಲ್ಲ ಯೋಜನೆಯನ್ನು ತಂಡ ಹಾಕೊಂಡಿದೆ. Swecha ಈ ಚಿತ್ರದ ಕಥೆಯನ್ನು ಒಂದು ಲೈನಲ್ಲಿ ಹೇಳೋದಾದ್ರೆ, 90ನೇ ದಶಕದ ಹಾಗೂ ಈಗಿನ ಇತ್ತೀಚಿನ ಒಂದು ಪ್ರೀತಿ, ಪ್ರೇಮ, ಅಭಿಮಾನ ಇವನ್ನು ಎರಡನ್ನೂ ಇಟ್ಕೊಂಡು ವಿನೂತನವಾಗಿ ನವರಸಗಳೊಂದಿಗೆ ನಿರ್ಮಾಣ ಆಗಿರ್ತಕ್ಕಂಥ ಸಿನಿಮಾನೇ ಈ Swecha. ಇಲ್ಲಿ ಬರೀ ಯೂತ್ಸು, ಪ್ರೀತಿ, ಪ್ರೇಮ ಬರೀ ಅಷ್ಟೇ ಇದೆ ಅನ್ನೋದಲ್ಲ, ಇಲ್ಲಿ ಮಗಳು ಮತ್ತು ತಾಯಿಯ ಸೆಂಟಿಮೆಂಟ್ ಕೂಡ ತುಂಬಾ ಸೊಗಸಾಗಿ ಮೂಡಿಬಂದಿದೆ. ಒಂದು ಫ್ಯೂಚರ್ ಫಿಲ್ಮ್ ಮಾಡಬಾರ್ದು ಅಂತ ಮನಸ್ಸು ಮಾಡಿ ಕಡೆಗೆ ಒಂದು ಶೆಡ್ಯೂಲ್ ಚಿತ್ರೀಕರಣವನ್ನು ಫ್ಯೂಚರ್ ಫಿಲ್ಮ್ನ ಡೈರೆಕ್ಟ್ ಮಾಡುವಂತ ಚಿಕ್ಕ ಪ್ರತಿಭೆ, ದೊಡ್ಡ ಚಪ್ಪಾಳೆ ಇರಲಿ. ಈ ಹುಡುಗಿ ನಮ್ಮ ತಂಡದಲ್ಲಿರೋದು ನಮ್ಮ ಒಂದು ಹೆಮ್ಮೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಳ್ಳೆಯದಾಗಲಿ, ಒಳ್ಳೊಳ್ಳೆ ಅವಾರ್ಡ್ ಇನ್ನೂ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ತಂಡದ ಪರವಾಗಿ ಶುಭವನ್ನು ಕೋರ್ತಾ ಇದ್ದೀನಿ. ಇನ್ನು ಇವಾಗ ನೀವು ಕೇಳಿದ್ರಲ್ಲ ಹಾಡು, ಎರಡೇ ಹಾಡು, ಇನ್ನೂ ಹಾಡುಗಳಿದೆ. ಸೊಗಸಾದ ಗೀತೆಗಳನ್ನ ನೀಡಿದಂತ ನಮ್ಮ ಸಂಗೀತ ನಿರ್ದೇಶಕರಾದ ಲೋಕಿ ದಯವಿಟ್ಟು ವೇದಿಕೆ ಬರಬೇಕಂತ ಕೇಳ್ಕೊಳ್ತೀನಿ. ಪ್ಲೀಸ್.
ಈ ದಿನ Swecha trailer ಅಲ್ಲಿ ಇಲ್ಲಿ ಆಗಮಿಸಿದ Swecha ಆರ್ಟಿಸ್ಟ್ಗಳು, ಆಮೇಲೆ ಟೆಕ್ನಿಷಿಯನ್ಸು, ಇಲ್ಲಿ ಬಂದಿದ್ದ ತನಕ ಮೀಡಿಯಾ ಮಿತ್ರರಿಗೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ಆಕ್ಚುಲಿ ಫಿಲಿಮ್ ಇಂಡಸ್ಟ್ರೀಸ್ ನಮಗೆ ಟಚ್ ಇಲ್ಲ. ನಾಗೇಂದ್ರ ಸರ್ ಹೇಳ್ದಂಗ ನಮ್ಮ ಸುರೇಶ್ ರಾಜು ಅಂದ್ರೆ ಸಿರುಗುಪ್ಪ ತಾಲೂಕಿನಾಗ ಒಂದು ಕ್ಯಾಂಪಲ್ಲಿ ಅವರೆಲ್ಲ ಪೇರೆಂಟ್ಸ್ ಎಲ್ಲ ಇರ್ತಾರ.
ಭತ್ತದು ಸೇಲ್ಸ್ ಬಂದಂಗೆಲ್ಲ ಪರಿಚಯ ಆಗಿದ್ದ. ಒಂದು ಫಿಲಿಂ ಮಾಡ್ತೀವಿ, ನಿಮ್ ಸಹಕಾರ ಕೊಡು ಅಂತ ಹೇಳಿದ್ರೆ ನಾವು ಅದಕ್ಕ ಆಲೋಚನೆ ಮಾಡಿ ಒಂದು ಎಷ್ಟೋ ಮಂದಿ ಟೆಕ್ನಿಷಿಯನ್ಸ್ಗೆ, ಎಷ್ಟೋ ಮಂದಿ ಆರ್ಟಿಸ್ಟ್ಗಳಿಗೆ ಒಂದು ಲೈಫ್ ಬರುತ್ತಂತ ಒಂದು ಉದ್ದೇಶಕ್ಕ ನನ್ನ ನಿರ್ಣಯ ತಗೊಂಡು ನಾನು ತೀರ್ಮಾನ ಮಾಡ್ಕೊಂಡು ಇದರಲ್ಲಿ ಪ್ರೊಡ್ಯೂಸರ್ ಆಗಿ ಬಂದೆ. ಆಮೇಲೆ ನನ್ನ ಮಾತಾಡಿಸ್ತಾ ಇರುವಾಗ ಇದರಲ್ಲಿ ಒಂದು ರೋಲ್ ಸುತ್ತ ನಿನಗೆ ಅವಕಾಶ ಐತೆ, ಮಾಡಾಕ ಸಮಯ ಕೊಡ್ತೀರಾ ಅಂತ ಕೇಳಿದ್ರೆ ಓಕೆ ಅಂತೇಳಿ ಮಾಡಿದ್ದೀನಿ. ಆದ್ರೆ ಜನ ಸ್ಪಂದನೆ ಯಾವ ತರ ಬರ್ತಂತೇಳಿ ಆಸೆ ನೋಡ್ತಾ ಇದೀವಿ. ಈ ಫಿಲಿಂ ನಲ್ಲಿ ಬಹಳಷ್ಟು ಕಷ್ಟ ಬಿದ್ದಾರೆ ಪ್ರತಿಯೊಂದು ಆರ್ಟಿಸ್ಟ್, ಟೆಕ್ನಿಷಿಯನ್ಸ್ ಎಷ್ಟು ತುಂಬಾ ಕಷ್ಟ ಬಿದ್ದಾರೆ ಅಂದ್ರೆ ಸರಿಯಾದ ಟೈಮ್ಗೆ ಊಟನೂ ತಿಂದಿಲ್ಲ. ಬಹಳ ಕಷ್ಟ ಬಿದ್ದು ಎಲ್ಲರೂ ಬಹಳ ದಿನಗಳಿಂದ ಕಷ್ಟ ಬಿದ್ದು ಈ ಸಿನಿಮಾಗ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಪೇರೆಂಟ್ಸ್, ಅವ್ರ ಫ್ರೆಂಡ್ಸ್ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಇದರಲ್ಲಿ. ಅದಕ್ಕೆ ಎಲ್ಲರಿಗೆ ನಾನು ಪ್ರತ್ಯೇಕ ಧನ್ಯವಾದಗಳು ತಿಳಿಸ್ತು. ಮೀಡಿಯಾ ಮಿತ್ರರು, ನೀವು ಅನ್ಕೊಂಡ್ರೆ ಏನಾದ್ರೂ ಸಾಧಿಸಬಹುದು ಅಂತೇಳಿ ಸ್ವೇಚ್ಛಾ ಟೀಮ್ ಒಂದು ನಿಮ್ಮೆಲ್ಲ ಸಹಕಾರ ಇರ್ತದಂತೇಳಿ ನಾನು ಆಶಿಸ್ತು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮಸ್ತಾನ್ ಸರ್ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ಟಾರ್ ಮಸ್ತಾನ್ ಅಂತ. ನಾನು ಆಂಧ್ರ ಪ್ರದೇಶ್ ಪ್ರಕಾಶಂ జిల్లా మార్కాపురంతో ಬಂದಿದ್ದೀನಿ. యాక్చువల్లీ నేను తెలుగులో ప్రీవియస్గా డిస్ట్రిబ్యూటర్ అండి. తెలుగులో చాలా సినిమాలు డిస్ట్రిబ్యూట్ చేశాను, చాలా సినిమాలు. నేను ఇక్కడ కర్ణాటక ఎందుకు రావాల్సి వచ్చిందని అంటే, చాలా సినిమాలు డిస్ట్రిబ్యూట్ చేస్తే నాకు 2 సినిమాలు మాత్రమే లాభాలు తెచ్చిపెట్టినాయి. అందులో ఒకటి శివన్న సినిమా. ఆ రోజు నుంచి నేను శివన్నకు పెద్ద బిగ్ ఫ్యాన్ అయిపోయానండి. తీస్తే సినిమా కన్నడలోనే తీయాలని నేను నిశ్చయించుకున్నాను. అయితే ఒక మాట అండి, ఫస్ట్ డెలివరీ గెట్స్ పెయిన్. ఆ పెయిన్ మేము భరించామండి. ఇది స్వేచ్ఛ అనే సినిమా ముందు పడ్డ కష్టాలు చాలా ఉంటుంది. ఆ పెయిన్ కాబట్టి నేను కానీ మా సురేష్ రాజ్ గారు ఫస్ట్ ఆ పెయిన్ భరించి, ఆ పెయిన్ తట్టుకోలేక ఈ సార్ దగ్గరికి వెళ్ళాం. ఈ సార్ దగ్గరికి వెళ్ళి సార్ కూడా ఆ పెయిన్ ఒక రకంగా చెప్పాలంటే ఆయన మీద భారం వేసాం. యాక్చువల్గా ఒక తల్లి అనుకుంటుందండి, మొదటి కాన్పులో, ఫస్ట్ మొదటి కాన్పులో ఆ తల్లి అనుకుంటుంది, ఆ పెయిన్స్ భరించలేక ఇంకా రెండో కాన్పు నాకు వద్దు అనుకుంటుంది యాక్చువల్గా తల్లి. కానీ అదే తల్లి మొదటి కాన్పు కన్న తర్వాత 2, 3, 4 అట్లా పదుల కాన్పులు కన్నా తల్లు ఉన్నారు. నేనైతే మాత్రం ఇంక వద్దు బాబు ఈ సినిమా అనుకున్నాను యాక్చువల్గా. కానీ ఈ స్వేచ్ఛ రిలీజ్కి ముందు ఇంకో రెండో సినిమాకి తయారయ్యాను, ఇంకా మూడో సినిమాకి తయారయ్యాను. కానీ నా ప్రతి సినిమా కన్నడ నుంచే మొదలు పెడతా అనేసి నేను ప్రామిస్ చేస్తున్నాను. ఇంకోటి, మా ఈ కళల ముద్దుబిడ్డ మా స్వేచ్ఛని మీరు ఆదరిస్తారని, అదేవిధంగా పాత్రికేయ మిత్రులకి, మీడియా మిత్రులకి, వచ్చిన హితులకి, సన్నిహితులకి అందరికీ మా సినిమాని సపోర్ట్ చేయాలని కోరుతూ ముగిస్తున్నాను.
ಧನ್ಯವಾದಗಳು ಸರ್.
Sir.
ಯಾವುದು ಶಿವರಾಜ್ ಕುಮಾರ್ ಯಾವುದು?
Killing Veerappan sir, Killing Veerappan sir,
ಹಾಂ, killing.
2016 sir film that one.
Ram Gopal Varma.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾಗೇಂದ್ರ ಸರ್, ತುಂಬಾ thank you sir. Actually ಈ ತರ ಅರೇಂಜ್ ಮಾಡಿದೀರ ಅಂತ ಅನ್ಕೊಂಡಿರ್ಲಿಲ್ಲ, ಏನೋ ಟೆನ್ಷನ್ ಆಗಿದ್ದೆ.
ಅವ್ರ ಈ ಕಡೆ ಮಾತಾಡಿ.
ನಾನು ಅವಾಗಲೇ ಧೈರ್ಯವಾಗಿ ಹೇಳಿದೆ ನಿಮಗೆ, ನಿಮ್ಮ ಮಕ ನೋಡ್ಕೊಂಡು ಮಾತಾಡ್ತಾ ಇದ್ದೀನಿ ಫಾರಿನ್.
ಅವ್ರ ಮಕ್ಕ ನೋಡ್ಬೇಡಿ.
ಇಲ್ಲ,
ಸಿನಿಮಾ ಬಗ್ಗೆ ಹೇಳ್ತೀನಿ ಅಲ್ವಾ, ಹೇಳಿ ಸಿನಿಮಾ ಬಗ್ಗೆ.
ಸಬ್ಜೆಕ್ಟ್ ಹೇಗೆ ಹುಟ್ಕೊಂತು, ಈ ಟೈಟ್ಲ್ ಹೇಗೆ ಬಂತು?
ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಸುರೇಶ್ ರಾಜು ಅಂತ, ಸ್ವೇಚ್ಛಾ ಡೈರೆಕ್ಟ್ರು.
ಮಾತಾಡಿ ಎಕ್ಸ್ಪೀರಿಯನ್ಸ್.
ತುಂಬಾ ಕಮ್ಮಿ ಮಾತಾಡೋದು, ಸೊ ಅದಕ್ಕೆ ಟೆನ್ಷನ್ ಆಗ್ತಿದೆ.
ಇಲ್ಲ ಇಲ್ಲ, ಮಾತಾಡಿ.
ಸಿನಿಮಾ ಬಗ್ಗೆ ಮಾತಾಡಿ.
ಸ್ವೇಚ್ಛ ಇದು ಆಕ್ಚುಲಿ 2019 ಅಲ್ಲಿ ಅನ್ಕೊಂಡಿರೋ ಕತೆ. ಆಮೇಲೆ ಈ ಕತೆನ ಮಸ್ತಾನ್ ಅವ್ರಿಗೆ ಫಸ್ಟ್ ನರೇಟ್ ಮಾಡಿದ್ದು. ಮಸ್ತಾನ್ ಅವರು ಸರಿ ಟ್ರೈ ಮಾಡೋಣ, ಬಟ್ ಅಷ್ಟು ಬಜೆಟ್ ಆಗೋದು ಕಷ್ಟ ಅಂತ ಹೇಳ್ತಾ ಇದ್ರು. ಸೊ ಆಮೇಲೆನೆ ಮುರಾರೆಡ್ಡಿ ಅವರು ಹೆಲ್ಪ್ ತಗೊಂಡಿದ್ದೆ. ಫೈನಲಿ ಇವತ್ತು ತೆರೆ ಮೇಲೆ ಬಂದಿದೆ ಟ್ರೈಲರ್ ಎಲ್ಲ. ಸೊ
ಏನ್ ಸಬ್ಜೆಕ್ಟ್ ಏನಿರುತ್ತೆ?
ಸರ್, ಸಬ್ಜೆಕ್ಟ್ ಬಂದ್ಬಿಟ್ಟು ಇದು ಸ್ವೇಚ್ಛ ಅಂದ್ರೆ ಆಕ್ಚುಯಲ್ ಮೀನಿಂಗ್ ಏನು ಅಂದ್ರೆ ಫ್ರೀಡಮ್ ಅಂತ. ಆ ಫ್ರೀಡಮ್ ಅಲ್ಲಿ ಈ ಕಥೆಯಲ್ಲಿರೋ ತಾಯಿ ಮಗು ಆಗ್ಲಿ, ಹೀರೋ ಹೀರೋಯಿನ್ ಆಗ್ಲಿ, ಪ್ರತಿಯೊಬ್ರು ಅವರವರ ಫ್ರೀಡಮ್ಗೋಸ್ಕರ ಹೋರಾಡೋದೇ ಸ್ವೇಚ್ಛ ಅನ್ನೋ ಕತೆ. ಸೊ ನೋಡೋಣ ನೆಕ್ಸ್ಟ್ ನೀವೆಲ್ಲ ಹೆಂಗೆ ರೀಚ್ ಮಾಡಿಸ್ತೀರಾ ಅಂತ. ಮೊದಲನೇದಾಗಿ ಮೀಡಿಯಾದವ್ರಿಗೆ ತುಂಬಾ thanks sir. ಈ ಮೀಟಿಂಗ್ ನ ಎಲ್ಲಾರ್ಗು ರೀಚ್ ಮಾಡಿಸ್ತಾ ಇರುವಂತ ಬ್ರಿಡ್ಜಸ್ಸೇ ನೀವು. So thank you so much
ಅಲ್ಲ, ಈ ಲವ್, ಜಾತಿ ಈ ಥರದ್ದೆಲ್ಲ ಇದೆಯಾ ಏನಾದ್ರು?
sir. Actually ಇದರಲ್ಲಿ ಆ ತರ ಜಾತಿ ಅನ್ನೋದು ಎಲ್ಲೂ ತಂದಿಲ್ಲ, ಅದ್ರ ಬಗ್ಗೆ ಏನೂ ಇಲ್ಲ. ಬಟ್ ಏನು ಅಂದ್ರೆ ಕ್ಲಾಶಸ್ ಇದೆ. ಸೊ ಆ ಕ್ಲಾಶಸ್ ಏನು, ಆ ಪ್ಯಾರಲಲ್ ಸ್ಟೋರೀಸ್ ಕನೆಕ್ಷನ್ ಇದೆಯಾ ಏನು ಅನ್ನೋದು ಸಿನಿಮಾದಲ್ಲೇ ಗೊತ್ತಾಗುತ್ತೆ.
ನೀವು ಹಿಂದೆ ಏನೇನು ಮಾಡಿದ್ದೀರಾ?
ಮುಂಚೆ ನಾನು ಅಸೋಸಿಯೇಟ್ ಆಗಿ ಮಾಡಿದ್ದೆ ಸರ್. ಇದು ಕಿನಾರೆ ಮೂವಿ, ದೇವರಾಜ್ ಪೂಜಾರಿ ಅವ್ರ ಹತ್ರ ಮಾಡಿದ್ದೆ. ಹಾ ಸರ್. ಸೊ ಅದಾದ್ಮೇಲೆ ಇನ್ನೊಂದು ಸಿನಿಮಾಗ್ ಮಾಡಿದ್ದೆ, ಅದು ರಿಲೀಸ್ ಆಗಿಲ್ಲ ಇನ್ನ.
ಈ ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ಸುರೇಶ್ ರಾಜ್ ಅಂತ ಬರುತ್ತೆ, ಕತೆ ಯಾರ್ದು?
ಹೌದೌದು ಸರ್, ಕತೆ ಸುರೇಶ್ ರೆಡ್ಡಿ ಸರ್. ಹಾ ಸರ್.
ಕ್ಯಾಮ್ರಾಮನ್ ಯಾರು?
ಕ್ಯಾಮ್ರಾಮನ್ ಸತೀಶ್ ಅವರಂತ. ಸೊ ಅವ್ರು ಇವತ್ತು ಬರ್ಲಿಕ್ಕೆ ಆಗ್ಲಿಲ್ಲ.
ಚೆನ್ನಾಗಿ ಮಾಡಿದ್ದಾರೆ.
ಹಾ sir, thank you so much.
Music
So ದಯವಿಟ್ಟು.
DI ಆಗಿತ್ತೆಲ್ಲ ಇದು ಅಥವಾ DI ಆಗಿತ್ತಾ ಅಥವಾ ಡಿಫ್ಯೂಸರ್ ಯೂಸ್ ಮಾಡಿದಾರಾ?
ಹಾ ಸರ್, ಡಿಫ್ಯೂಸರ್ ಯೂಸ್ ಮಾಡಿದೀವಿ ಸರ್.
ಚೆನ್ನಾಗಿ ಸ್ಮೆಲ್ ಗೊತ್ತಾಗ್ತದೆ.
ಹಾ ಸರ್, ಹೌದು. ಯಾಕೆಂದ್ರೆ ನಮ್ಗೆ ಆ ಓಲ್ಡ್ ಟಿಂಟ್ ಬೇಕಾಗಿತ್ತು, ಸೊ ಅದಕ್ಕೆ ಹಂಗೆ ಟ್ರೈ ಮಾಡಿ.
ಸಾಂಗ್ಸ್ ಎಲ್ಲ ಗೊತ್ತಾಗ್ತದೆ, ಡಿಫ್ಯೂಸರ್ ಸ್ಮೆಲ್ ಗೊತ್ತಾಗ್ತಾ ಇದೆ.
ಇಷ್ಟ ಆಯ್ತಾ sir? Thank you so much, thank you sir.
ಅಲ್ಲ ಡೈರೆಕ್ಟ್ರೆ, ಅದು ಟೈಟ್ಲ್ ಡಿಸೈನ್ ಇದೆಯಲ್ಲ, ಪುನೀತ್ ಅವರ ಜೇಮ್ಸ್ ಮೂವಿ ಬಂತಲ್ಲ, ಅದೇ ಥರ ಮಾಡಿ ಇಂಟೆನ್ಷನಲಿ ಮಾಡಿದ್ದ ಅಲ್ಲ ಗೊತ್ತಾಗದೆ ಮಾಡಿದ್ದ?
ಹಾ ಸರ್. ಹಾ ಸರ್. ಹಾ ಸರ್. ಇಲ್ಲ ಇಲ್ಲ ಸರ್, ಇಂಟೆನ್ಷನಲಿ ಏನು ಮಾಡಿಲ್ಲ ಸರ್. ಆಕ್ಚುಲಿ ಇವಾಗ ಅದನ್ನ ನೋಡಿದಾಗ ನಮಗೂ ಅನಿಸ್ತು, ಬಟ್ ಆ ಖುಷಿ ಹಂಗೆ ಇತ್ತು ನಮ್ಗೆ. ಸೊ ಹಂಗೆ ಯೂಸ್ ಮಾಡಿದ್ವಿ. ಬಟ್ ಏನೇ ತರದ್ದು ಕಾಂಟ್ರವರ್ಸಿ ತರ ಏನೂ ಇಲ್ಲ.
ಅಲ್ಲ, ಮುಂಚೆನೇ
ಕಾಂಟ್ರವರ್ಸಿ ಅಂತ ಹೇಳ್ತಿಲ್ಲ.
ಆಕ್ಚುಲಿ ಅದಕ್ಕೂ ಮುಂಚೆನೆ ಮಾಡಿದ್ವಿ ಇದನ್ನ, ಬಟ್ ಅದು ರಿಲೀಸ್ ಆಯ್ತು. ಈ ಟೈಟಲ್ ನಾವು ಮುಂಚೆನೆ ಅನ್ಕೊಂಡಿದ್ವಿ ಸರ್.
2019ರಲ್ಲಿ, 18ಲ್ಲೇ.
18-19 ಅಲ್ಲೇ ಡಿಸೈನ್ ಮಾಡಿದ್ವಿ. ಸೊ ಅದು ಆಚೆ ಬಂದಿರ್ಲಿಲ್ಲ ಅಷ್ಟೇ.
ಯಾರು ಡಿಸೈನರ್ ಯಾರು?
ಇವರೇ ಸರ್, ಮಂಜು ಪದ್ಮನಾಭ ಅಂತ ಇಲ್ಲೇ ಇದ್ದಾರೆ. ಸೊ ದಯವಿಟ್ಟು ಯಾರಾದ್ರೂ ಹೆಲ್ಪ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್.
ಯಾವಾಗ ರಿಲೀಸ್ ಯಾವಾಗ ಇದು?
ರಿಲೀಸ್ ಬಂದ್ಬಿಟ್ಟು ಜಾನ್ ಮಂತ್ ಅಲ್ಲಿ ಅನ್ಕೊಂತಾ ಇದೀವಿ. ಸೊ ಇನ್ನ ಡೇಟ್ ಇವಾಗ ಅನೌನ್ಸ್ ಮಾಡಬೇಕು ಸರ್.
ಬೇರೆ ಯಾರು ಆರ್ಟಿಸ್ಟ್ ಇದ್ದಾರಾ?
ಸರ್, ಮೊದಲನೇದಾಗಿ ಸ್ಪಂದನಾ ಮೇಡಮ್ಗೆ, ಬೇಬಿ ಶ್ರೀಗೆ ತುಂಬಾ thanks ಹೇಳ್ಬೇಕು.
ಅಲ್ಲ, ಅವ್ರು ಬಿಟ್ಟು
ಆಮೇಲೆ ಪ್ರಕಾಶ್ ಅವರಿದ್ದಾರೆ ಸರ್.
ಅದು ನ್ಯೂಸ್.
ಸೊ ಇದು ಹೆಂಗೆ ಅಂದ್ರೆ, ಒಂದು ಸುಂದರವಾಗಿರುವಂತ ಒಂದು ಜಾಗದಲ್ಲಿ ಒಂದು 5 ಕ್ಯಾರೆಕ್ಟರ್ನ ಇಟ್ಕೊಂಡು ಆಟ ಆಡಿರುವಂತ ಸಿನಿಮಾ. ಸೊ ಇದರಲ್ಲಿ ಬೇರೆ ಕ್ಯಾರೆಕ್ಟರ್ಸ್ ಬಂದು ಹೋಗ್ತಾ ಇರುತ್ತೆ, ಬಟ್ ಮೇನ್ ಇಂಪಾರ್ಟೆಂಟ್ಲಿ 5 ಕ್ಯಾರೆಕ್ಟರ್ಸ್.
ಹೀರೋಯಿನ್ ಇನ್ನೂ ಬಂದಿಲ್ಲ ಯಾಕೆ?
ಸರ್, ಪವಿತ್ರ ಅವರು ಇವತ್ತು ಶೂಟ್ ಅಲ್ಲಿ ಇದ್ದಾರೆ, ದುಬೈ ಎಲ್ಲೋ ಇದ್ದಾರೆ. ಸೊ ಅದಕ್ಕೆ ಬರ್ಲಿಕ್ಕಾಗಿಲ್ಲ.
ಅಲ್ಲ, ಕಂಟೆಂಟ್ ನೋಡಿದ್ರೆ ಹೊಸದೇನು ಅಂತ ಅನ್ಸಲ್ಲ, ಅಂದ್ರೆ ರಿಪೀಟೆಡ್ ಕತೆಗಳು ಅನ್ಸುತ್ತೆ. ಏನು ಹೊಸದೇನಿದೆ ಅದರಲ್ಲಿ ಸಿನಿಮಾದಲ್ಲಿ?
ಹಾ ಹೌದು ಸರ್. ಸರ್, ಹೊಸದ್ ಏನಿದೆ ಅನ್ನೋದಕ್ಕಂತ ಅದನ್ನ ನೋಡ್ತಾ ಇದ್ರೆ ನೀವು ಇನ್ವಾಲ್ವ್ ಆಗ್ತೀರಾ ಸರ್ ಆ ಕತೆ ಒಳಗಡೆ.
ಅದೇ ಯಾಕೆ ಇನ್ವಾಲ್ವ್ ಆಗ್ಬೇಕು?
ಯಾಕೆ ಅಂದ್ರೆ ಅವರವರ ಇವಾಗ ಪ್ರತಿಯೊಬ್ರು ನಾವು ಜೀವನದಲ್ಲಿ ನಮ್ ಫ್ರೀಡಮ್ಗೋಸ್ಕರನೇ ಓಡಾಡ್ತಿದೀವಿ ಸರ್. ನಾವು ಯಾರಿಗೂ ಸ್ಪೆಷಲ್ ಅಲ್ಲ, ಬಟ್ ಆ ಕತೆನ ತೋರ್ಸೋ ತರ ತೋರ್ಸಿದ್ರೆ ಅಪ್ಕೊಳ್ಳುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಅದಕ್ಕೆ ಇದನ್ನ ಪ್ಲಾನ್ ಮಾಡಿದೆ ಸರ್. ಎರಡು ಪ್ಯಾರಲಲ್ ಕತೆ, ಲೈಕ್ ಏನಾದ್ರೂ ಕನೆಕ್ಷನ್ಸ್ ಇದೆಯಾ ಇಲ್ವಾ, ಇದ್ರೆ ಏನು ಅನ್ನೋದು ಫೈನಲಿ ಟ್ವಿಸ್ಟ್ ನಿಮ್ಗೆ ಕಂಪಲ್ಸರಿ ಇಷ್ಟ ಆಗುತ್ತೆ.
ಎರಡು ಕತೆ ಇದೆಯಾ?
ಅಷ್ಟು ಚೆನ್ನಾಗಿದೆ. ಆ ಎರಡು ಕತೆ ಇದೆ ಸರ್. ತಾಯಿ ಮಗುದು ನೀವು ನೋಡಿದ್ರಲ್ಲ ಟ್ರೈಲರ್ ಅಲ್ಲಿ, ಅವ್ರದೇ ಪ್ಯಾರಲಲ್ ಝೋನ್ ಅಲ್ಲಿ ಇದೆ. ಸೊ ಹೀರೋ ಹೀರೋಯಿನ್ ಬೇರೆ ಕತೆ. And finally music director Loki ಅವರು, ನಾನು ಕೆರಿಯರ್ ಸ್ಟಾರ್ಟ್ ಮಾಡಿದಾಗಿಂದಾನು ನನ್ನ ಜೊತೆನೆ ಇದ್ರು. ಸೊ ಅವರೇ 4 ಸಾಂಗು ಲಿರಿಕ್ಕು ಕೊಟ್ಟಿದ್ದವ್ರೆ, ಮ್ಯೂಸಿಕ್ಕು ಅವರೇ ಮಾಡಿರೋದು.
ಲಿರಿಕ್ಸ್ ಚೆನ್ನಾಗಿದೆ.
Thank you sir. Actually ಇನ್ನೊಂದು 2 ಸಾಂಗ್ ರಿಲೀಸ್ ಮಾಡಿಲ್ಲ, ಡೇಟ್ ಅನೌನ್ಸ್ ಮಾಡ್ತೀವಿ. ಸೊ ತುಂಬಾ thanks. ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಫಸ್ಟ್ ಟೈಮ್ ಮಾತಾಡ್ತಾ ಇರೋದು ಅದಕ್ಕೆ. Thank you so much.
ಇಷ್ಟು ಮಾತಾಡಿದ್ರೆ ನನ್ನ ಧನ್ಯವಾದಗಳು. ನಮ್ಮ ಸಂಗೀತ ನಿರ್ದೇಶಕರು.
ತವಸ್ಯ ಅಂತ. ನಾನು ಸಕ್ರಿಯವಾಗಿ ಇತ್ತೀಚೆಗೆ ಸಿನಿಮಾಗಳಿಗೆ ಸಂಗೀತ ನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಆ Swecha ತುಂಬ ತುಂಬ ಹಿಂದಿನ ಜರ್ನಿ ನಮ್ಮದು, ತುಂಬ ಹಿಂದೆ ಸ್ಟಾರ್ಟ್ ಆಗಿದ್ದ ಜರ್ನಿ. ಅದಕ್ಕೂ ಹಿಂದೆ ನಂದು ಸುರೇಶ್ ಸರ್ದು ಜರ್ನಿ. ಸಿನಿಮಾ ಬಗ್ಗೆ ತುಂಬ ಕ್ರೇಜ್ ಇಟ್ಕೊಂಡಿರೋ ವ್ಯಕ್ತಿ, ತುಂಬ ಕಷ್ಟ. ನಾನು ನೋಡಿರೋ ಕೆರಿಯರ್ ನೋಡಿರೋ ಡೈರೆಕ್ಟರ್ಲಿ ತುಂಬ ಸ್ಟ್ರಗಲಿಂಗ್ ಮತ್ತಷ್ಟು ಪ್ರೀತಿ ಸಿನಿಮಾ ಬಗ್ಗೆ ಇರೋದು ಸರ್ಗೆ.
ಸರ್, ತುಂಬಾ ಚೆನ್ನಾಗಿದೆ ಕತೆ. I am keep seeing from so many 6 years, maybe 6-7 years. Cinema ಅದೇ ಪ್ರೋಸೆಸ್ ಹಂಗೆ ಇದೆ. ಎರಡು ಕಾಲಘಟ್ಟದಲ್ಲಿ ನಡೆಯೋ ಕತೆಗಳನ್ನ ಒಂದೇ ಸ್ಟೇಜಲ್ಲಿ ತಂದು ಕನೆಕ್ಟ್ ಮಾಡುವಂತ ಒಂದು ಬ್ಯೂಟಿಫುಲ್ ಆಗಿದೆ. ಎಂಡಿಂಗ್ ಅಂತೂ ನಿಮ್ಗೆ ಪಾಸ್ಟ್ ಪ್ರೆಸೆಂಟ್ ಅಲ್ಲಿ ಎರಡು ಸ್ಟೋರಿ ನಡೆದು ಒಂದು ಕಡೆ ಬಂದು ನಿಂತಾಗ ನಿಮ್ಗೆ ಅದ್ಭುತವಾಗಿ ಫೀಲ್ ಆಗುತ್ತೆ. That's so beautiful actually. ಆಮೇಲೆ ನನ್ನ ಹಾಡುಗಳು ಅದೇ, ನಾವು ಎಲ್ಲೂ ಕೂಡ ಚಲನಚಿತ್ರದಲ್ಲಿ ಬರೋ ಸ್ಟೋರಿಗೆ ಪ್ಯಾರಲಲ್ ಆಗಿ ನಾವು ಹಾಡುಗಳು ಮಾಡಿದ್ದು. ಯಾವುದು ಹಾಡು ಬೇರೆ ಥರ ಇರಲ್ಲ, ಕತೆ ಒಳಗಡೆನೆ ಹಾಡುಗಳಿದೆ. ಬಟ್ ಹಾಡು ಎಷ್ಟೇ ಚೆನ್ನಾಗಿ ಬಂದಿರೋ ಅದು ಕ್ರೆಡಿಟ್ ಇವ್ರಿಗೆ. ತುಂಬ ಇನ್ಸ್ಪೈರ್ ಮಾಡೋರು, ತುಂಬ ಫ್ರೀಡಮ್ ಕೊಡೋರು, ಮ್ಯೂಸಿಕ್ನ ತುಂಬ ಪ್ರೀತಿಸೋರು ಎಲ್ಲ. ಆ್ಯಕ್ಚುಲಿ ಸುರೇಶ್ ರೆಡ್ಡಿ ಸಾರು, ನಮ್ಮ ಡಾರ್ಲಿಂಗು, ಹೀರೋ, ನಾವು ಇವ್ರು ಮೂರು ಜನ ಒಟ್ಟಿಗೆ ಥ್ರೂಔಟ್ ಸಿನಿಮಾದಲ್ಲಿ ಒಟ್ಟಿಗೆ ಇದ್ದಾರೆ ಅವತ್ತಿಂದ ಇವತ್ತವರೆಗೂ. ಸೊ thank you. ಹಾಡು ಚೆನ್ನಾಗಿ ಬರೋದಕ್ಕೆ ಕಾರಣ director sir. Thank you sir, thank you
ನೀವೇನಾದ್ರು
sir. ನಾನು ಸ್ವಲ್ಪ ಸ್ವಲ್ಪ ಬರಿತೀನಿ, ಹಾಡು ಮಾಡ್ತೇನೆ, ಬರಿತೀನಿ. ಕೆಲವೊಂದ್ಸಲ ಅದು ಓಕೆ ಅಂತ ಹೇಳಿದಾಗ ಮಾಡ್ಕೊಂಡು ಹೋಗ್ತೀವಿ. ಅದೇ ತುಂಬಾ ಟೈಮ್ ತಗೊಂಡು ಮಾಡಿದ್ವಿ ಸರ್ ಲಿರಿಕ್ಸ್ ಸದ್ಯದಲ್ಲಿ ನಾನೇ. ಬಟ್ ಎಲ್ಲಾರ್ದು ಇದೆ, ಸಣ್ಣ ಪುಟ್ಟ ಇನ್ಪುಟ್ಸ್ ಅಂತ ಎಲ್ಲರೂ ಮಾಡಿದ್ದಾರೆ ಇದರಲ್ಲಿ. Thank you, thank you sir.
ಕತೆಗಾರರು ಏನು ಹೇಳ್ತಾರೆ ಕೇಳೋಣ.
ಈ ಕತೆ ಶುರು ಆಗಿದ್ದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುರೇಶ್ ರೆಡ್ಡಿ ಅಂತ.
ಮೈಕ್ ಹತ್ರ ಇಟ್ಕೊಳ್ಳಿ.
ಸರ್, ನಾನು ಮೊದಲನೇದಾಗಿ ಬರೀತಾ ಇರೋದು ಕತೆ ಇದು. ನಮ್ಮ ಜರ್ನಿಯಲ್ಲೇ ಒಂದು ನಾವೆಲ್ಲೋ ಒಂದು ಬಸ್ಸಲ್ಲಿ ಹೋಗುವಾಗ ಒಂದು ಯಾವುದೋ ಒಂದು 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 ಕಡೆ ಕೂತ್ಕೊಂಡು ನೋಡಿದಾಗ ಒಂದು ಚಿಕ್ಕ ಹುಡುಗಿ ಇದು ನೋಡುವಾಗ ನಮ್ಗೆ ಇನ್ಸ್ಪೈರ್ ಆಗಿ ಬರೆದಿರೋಂಥ ಕತೆ ಇದು. ಸುಮಾರು ಜನಗಳು ಸುಮಾರು ಪುಟಗಳು ಬರ್ಕೊಂಡಿರ್ತಾರೆ ಅವರ ಕತೆಗಳಲ್ಲಿ. ಮುಗಿಯದಿರೋಂಥ ಒಂದು ಪುಟ ನಮ್ಮ ಸ್ವೇಚ್ಛ ಆಗಿರುತ್ತೆ ಅಷ್ಟೇ. ನಮ್ಮ ಕತೆಗೂ ಎಂಡ ಅಂತ ಒಂದು ಇರಲ್ಲ. ಮುಗಿದಿರೋ ಪುಟನೇ ನಮ್ಮ ಸ್ವೇಚ್ಛ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
Sir, ಇದು ಕತೆ ಅವರು ಆರ್ಟ್ ಫಿಲಮ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದು. ಪ್ಯೂರ್ ಪರ್ಫಾರ್ಮೆನ್ಸ್ ಅಂಡ್ ಕತೆ ಓರಿಯೆಂಟೆಡ್ ಮಾಡೋಣ ಅಂತ ಇದ್ದಿದ್ದು. ಆದ್ರೆ ನೀವು ಸಾರೋಸು ಮತ್ತೆ ಅಂದ್ರೆ ಗುಡ್ ಮೂಮೆಂಟ್ಸ್ ಎಲ್ಲ ತೋರ್ಸೋಕ್ಕೆ ಹಾಡುಗಳು ಎಲ್ಲ ಹೆಲ್ಪ್ ಆಗುತ್ತೆ. ಸೊ ಹಂಗ್ ಪ್ಲಾನ್ ಮಾಡ್ತಾ ಹೋದಾಗ ಈ ಸಿನಿಮಾದಲ್ಲಿ 5 ಹಾಡು 3 ಫೈಟ್ ಕೊರಿಯೋಗ್ರಾಫ್ ಆಯ್ತು. ಅವಾಗ ಕಷ್ಟ ಅಂತ ಹೇಳ್ತಿದ್ರಲ್ಲ ಪ್ರೊಡ್ಯೂಸರು, ಅವಾಗ ಸಿಕ್ಕಿದ್ದು ನಾವು ಟೀಮಲ್ಲೂ ಇದ್ವಿ, ಅವಾಗ ಸಿಕ್ಕಿದ್ದು ಮುರಾರೆಡ್ಡಿ ಸರ್. ಮುರಾರೆಡ್ಡಿ ಸರ್ ಸಿಕ್ಕಿದ್ಮೇಲೆ ನಾವೇನ್ ಕನ್ಸ್ ಕಟ್ಕೊಂಡಿದ್ವಿ, ಕಮರ್ಷಿಯಲ್ ಮೂವಿ, ಆರ್ಟ್ ಮೂವಿ ಹೋಗ್ಬಿಟ್ಟು ಕಮರ್ಷಿಯಲ್ ಮೂವಿ ಆಯ್ತು. ಅದಕ್ಕೆ ಸರ್ ಹೆಲ್ಪ್ ಮಾಡಿದ್ರು. ಮಸ್ತಾನ್ ಸರ್ ಡೇ ಒನ್ ಇಂದಲೂ ನಮ್ಮ ಜೊತೆನೇ ಇದ್ರು, ಎಲ್ಲದಕ್ಕೂ ಹೆಲ್ಪ್ ಮಾಡ್ತಿದ್ರು. Good producers have got. And director ಬಗ್ಗೆ ಹೇಳ್ಬೇಕಂದ್ರೆ ಅವರು ಏನೋ ಖಾಲಿ ಹಾಳೆಲ್ಲ ತಗೊಂಬಂದ್ಬಿಟ್ಟು ಅವ್ರು ಬರ್ದಿದ್ದನ್ನ ನಾನು ಮಾಡ್ತಿದ್ದೆ, ಅಷ್ಟು ನೀಟಾಗಿ ಗೈಡ್ ಮಾಡ್ತಿದ್ರು. Thank you sir. ಆಮೇಲೆ ಹೀರೋಯಿನ್ಗೂ ಕ್ರೆಡಿಟ್ಸ್ ಕೊಡಬೇಕು, ಅವ್ರ ಆ್ಯಕ್ಷನ್ಗೆ ನನ್ನ ರಿಯಾಕ್ಷನ್ ಇತ್ತು, ಅವ್ರಿಗೂ ಕ್ರೆಡಿಟ್ಸ್ ಕೊಡಬೇಕು. ಆಮೇಲೆ ನಾನು ಸಿನಿಮಾ ನೋಡಿದ್ದೀನಿ, ಮ್ಯಾಮ್ ಸ್ಪಂದನ ಮ್ಯಾಮ್ ಮತ್ತು ಬೇಬಿಶ್ರೀ ಅವರ ಪರ್ಫಾರ್ಮೆನ್ಸ್ ಟಾಪ್ ನಾಚ್ ಇದೆ.
ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಲೋಕಿ ಅವರು, ಅವ್ರಿಗೆ ಡೇಟ್ ಇಲ್ಲ, ಟೈಮ್ ಇಲ್ಲ, ರಾತ್ರಿ ಎಲ್ಲ ಹೋಗಿದ್ದೀವಿ, ಯಾವ ಟೈಮಲ್ಲಿ ಬೇಕು ಕೆಲಸ ಕೇಳಿದ್ದೀವಿ, ಮಾಡಿಕೊಟ್ಟಿದ್ದಾರೆ. Thank you. ಆಮೇಲೆ ಮೇಯ್ನು ಎಲ್ಲ ಹುಟ್ಟಿದ್ದು ಕಥೆಯಿಂದ ಸುರೇಶ್ ರೆಡ್ಡಿ ಅವ್ರಿಗೆ thank you for the good script. ಯಾರಿಗಾದ್ರು ಮರ್ತಿದ್ದೀನಿ?
ಅಲ್ಲ, ಹೇಳೋದನ್ನೇ ಮಾಡ್ತಿದ್ದೀವಿ ಪಾತ್ರದ ಬಗ್ಗೆ.
ಹಾಂ ಸರ್, ಹೇಳ್ತೀನಿ ಹೇಳ್ತೀನಿ. ಫಸ್ಟ್ ಕ್ರೆಡಿಟ್ಸ್ ಕೊಟ್ಬಿಡೋಣ ಅಂತಿದ್ದೆ ಸರ್.
ಸರ್ ಆಯ್ತನ್ರಿ, ನಂದೊಬ್ಬಂದು
ಹಾಂ, ಓಕೆ ಸರ್. ಹಾಂ sir,
ಇಲ್ಲಿ ಮಾತ್ರ ಮಾತ್ರ
sir thank you sir. Nagendra sir thank you sir. Last moment ಅಲ್ಲಿ ಇಲ್ಲಿ ಇರಲಿ ಸರ್, ಇರಲಿ ಸರ್, ರಿಯಾಲಿಟಿ ಸರ್.
ತಮಾಷೆಗೆ ಹೇಳಿದ್ನಪ್ಪ, ಪಾತ್ರದ ಬಗ್ಗೆ ಮಾತು.
ಪಾತ್ರ ಬಂದ್ಬಿಟ್ಟು ಎರಡು ಪ್ಯಾರಲಲ್ ಕಾನ್ಸೆಪ್ಟ್ಸ್ ಇರುತ್ತೆ. ಅದರಲ್ಲಿ ಒಂದು ನಂದು ಹೀರೋ ಹೀರೋಯಿನ್ದು. ಒಬ್ಬ ಕೂಲಿ ಕೆಲ್ಸಕ್ಕಿರೋ ಹುಡುಗ ಮಹಾರಾಣಿನ ಇಷ್ಟಪಡ್ತಾನೆ. ಇಷ್ಟು ಹೇಳ್ಬೋದು ಸರ್. ಇವಾಗ ಅದು ಎಲ್ಲಿಗೆ ಟರ್ನ್ ಆಗುತ್ತೆ, ಏನಾಗುತ್ತೆ ಅಂತ ಸಿನಿಮಾದಲ್ಲೇ ತುಂಬಾ ಟೈಟ್ ಇದೆ ಸ್ಕ್ರೀನ್ ಪ್ಲೇ. ಇಷ್ಟು ನನ್ನ ಪಾತ್ರ. ಆಮೇಲೆ ಜನವರಿಯಲ್ಲಿ ಪ್ಲಾನ್ ಮಾಡಿದೀವಿ ಬರೋಕ್ಕೆ. ಒಂದೊಂದೇ ಕಂಟೆಂಟ್ಸ್ ಬಿಡ್ತಾ ಹೋಗ್ತೀವಿ. ನೋಡಿ ಸಪೋರ್ಟ್ ಮಾಡಿ ಎಲ್ಲರಿಗೂ ಕೇಳ್ತಿದ್ದೀನಿ. ಆ್ಯಂಡ್ ಮೀಡಿಯಾದವ್ರಿಗೆ ಮತ್ತೊಂದ್ಸಲ thank you, time ಮಾಡ್ಕೊಂಡು ಬಂದಿದ್ದಕ್ಕೆ. Thank you, thank you everyone, thank you sir. Sir ಇಲ್ಲ sir, third film sir, release ಆಗ್ತಿರೋದು ಫಸ್ಟ್ ಫಿಲಮ್ ಸರ್. ಎಕ್ಸ್ಪೀರಿಯನ್ಸ್ ಪ್ರಕಾರ ಸರ್.
ಒಂದೆರಡೇ ಅದು, ಇನ್ನೆರಡು ಸಿನಿಮಾ ಯಾವುದು?
ಸರ್ ಜಲ್ಲಿಕಟ್ಟು ಅಂತ ಮಾಡಿದ್ದೀನಿ, ಅದು ರಿಲೀಸ್ ಆಗ್ಬೇಕು ಸರ್. ಅದು ಮಾರ್ಚಿಗೆ ಪ್ಲಾನ್ ಮಾಡ್ತಿದ್ದಾರೆ. ಅದು ಬಿಟ್ಟು ಯಥಾರ್ಥ ಅಂತ ಒಂದು ಮಾಡಿದ್ದೆ sir.
ಚೆನ್ನಾಗಿ ಅಭಿನಯಿಸಿದ್ದಾರೆ, ಒಳ್ಳೇದಾಗಲಿ.
Thank you, thank you, thank you sir.
ಇನ್ನು ಸ್ಪಂದನ ಮೇಡಮ್, ನಿಮ್ಮ ಬಗ್ಗೆ ಇಡೀ ಬೇಕಾದ್ರೆ
ಅಯ್ಯೋ ಸರ್, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಸ್ವೇಚ್ಛಾ ಚಿತ್ರದ ಮಾದರಿ ತುಣುಕನ್ನ ಇವಾಗ ತಾನೇ ಲೋಕಾರ್ಪಣೆ ಮಾಡಿದ್ವಿ. ಈ ಒಂದು ಸುಂದರ ಕ್ಷಣಕ್ಕೆ ನೀವೆಲ್ಲರೂ ಬಂದಿರೋದು ನಂಗೆ ತುಂಬಾ ಖುಷಿ ಆಯ್ತು. ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ಸ್ವೇಚ್ಛ ಅಂತ ಹೇಳಿದಾಗ ಅದ್ರ ಅರ್ಥ ಏನು ಅಂತ ನಂಗೆ ಅರ್ಥ ಆಗಿರ್ಲಿಲ್ಲ. ಅಂದ್ರೆ ನನ್ನ ಮಿತಿ ಒಳಗೆ ಸ್ವೇಚ್ಛೆ ಮತ್ತೆ ಸ್ವತಂತ್ರ ಅಂದ್ರೆ ಏನು ಅನ್ನೋದು ಗೊತ್ತಿತ್ತು. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನು ನಾನು ಸ್ವತಂತ್ರವಾಗಿ ಬದುಕ್ಬೇಕು ಅಂತ ಹೇಳಿ, ಅಂದ್ರೆ ಸಮಾನತೆಯ ಒಂದು ಬೇರು ಸ್ವತಂತ್ರ ಅಂತ ಅನ್ಕೊಂಡಿದ್ದೆ. ಸ್ವೇಚ್ಛ ಅಂತ ಹೇಳಿದ್ರೆ ಏನು ಅಂದ್ರೆ, ಸ್ವೇಚ್ಛೆ ಅಂತ ಹೇಳಿದ್ರೆ ಒಂದು ನಿರಂಕುಶವಾದದ್ದು ಅಂತ ಅರ್ಥ ಆಗಿತ್ತು. ಸ್ವೇಚ್ಛ ಅಂತ ಹೇಳಿದ್ರೆ ಏನು ಅನ್ನೋ ಕ್ವಶನ್ ನನ್ನ ತಲೆಯಲ್ಲೂ ಇತ್ತು. ಯಾವಾಗ ಪ್ರತಿ ಸೀನ್ಗಳನ್ನ ಮಾಡ್ತಾ ಹೋದಾಗ ನನ್ನ ಇವಳ ಬಾಂಡಿಂಗು ತುಂಬಾನೇ ಚೆನ್ನಾಗಿ ಆಗಿದೆ. ಪ್ರತಿಯೊಂದು ಸೀನಲ್ಲೂ ಕೂಡ ಜೀವಿಸಿದೀವಿ. ಅಂದ್ರೆ ಅಷ್ಟು ಸ್ವತಂತ್ರ ಕೊಟ್ಟಿದ್ದಾರೆ ನಮ್ಗೆ, ಕೊಟ್ಟಿದ್ರು ಕೂಡ ಡೈರೆಕ್ಟರು. ಮತ್ತೆ ಅಲ್ಲಿರೋ ಲೊಕೇಶನ್ ಕೂಡ ನಿಜವಾದ ಸ್ಲಮ್ ಅಲ್ಲೇ ಹೋಗಿ ನಾವು ಮಾಡಿರುವಂತದ್ದು, ಅಲ್ಲಿ ಪರ್ಮಿಷನ್ ತಗೊಂಡು ಅಲ್ಲಿ ಮಾಡಿರುವಂತದ್ದು. ಅಂದ್ರೆ ಸ್ಲಮ್ ಅಂದ್ರೆ ಹೇಗಿರತ್ತೆ ಅನ್ನೋದು ನಾನು ಈ ಸಿನಿಮಾದ ಮೂಲಕನೇ ನಾನು ನೋಡಿದ್ದು. ಅಲ್ಲಿ ಕೊಚ್ಚೆಲ್ಲೇ ಓಡಾಡ್ತಿದ್ವಿ, ಸ್ಲಿಪ್ಪರ್ ಹಾಕೊಳಾಗಿರ್ಲಿಲ್ಲ ಈ ತರ ಎಲ್ಲ. ಸೊ ಇವತ್ತು ನಾನು ಈ ಸಿನಿಮಾದಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ಮೇನ್ ಕಾರಣ ಸುರೇಶ್ ರೆಡ್ಡಿ ಅವರು. ಯಾಕೆ ಅಂತ ಹೇಳಿದ್ರೆ ಒಂದು ಸಂದರ್ಭದಲ್ಲಿ ಒಂದ್ ಕಡೆ ಶೂಟಿಂಗ್ ನಡೀತಾ ಇರುತ್ತೆ, ಅಲ್ಲೊಂದ್ ಸೀನ್ ನೋಡ್ತಾರೆ, ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಅಲ್ಲಿ ಬಂದಿರ್ತಾರೆ. ನಾನು ಅವ್ರನ್ನ ಫಸ್ಟ್ ನೋಡ್ತೀನಿ. ಅಮ್ಮನ್ ಸೀನ್ ಅಂದ್ರೆ ಸೆಂಟಿಮೆಂಟ್ ಸೀನ್, ಅಳೋ ಸೀನ್, ಆ ತರದೆಲ್ಲ ನೋಡ್ತಾರೆ. ನನ್ನ ಹತ್ರ ಮಾತಾಡ್ಬೇಕು ಅಂತ ಬರ್ತಿರ್ತಾರೆ, ನಾನು ಸೀನಿಗೆ ಹೋಗ್ತೀನಿ, ಈ ತರಾನೇ ಆಗ್ತಿರುತ್ತೆ. 3 ಡೇಸ್ ಆ ತರ ಅನ್ಕೊಂಡು ಅದಾದ್ಮೇಲೆ ಊಟಕ್ಕೆ ಕೂತಾಗ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಂಡು, ಮೇಡಮ್ ನಾನು ನಿಮ್ ಜೊತೆ ಒಂದ್ ಸ್ವಲ್ಪ ಮಾತಾಡ್ಬೇಕು. ಹಾ ಹೇಳಿ ಹೇಳಿ. ಮೇಡಮ್ ನೀವು ತುಂಬಾ ಚಂದ ಆಕ್ಟ್ ಮಾಡ್ತೀರಾ ಮೇಡಮ್, ಆಕ್ಚುಲಿ ನಾನೊಂದು ಕತೆ ಮಾಡಿದೀನಿ, ಪ್ರೊಡ್ಯೂಸರ್ನ ಹುಡುಕ್ತಾ ಇದೀವಿ, ಆತರ ಏನಾದ್ರು ನಾನು ಒಂದ್ ಸಿನಿಮಾ ಮಾಡಿದ್ರೆ ಆ ಸಿನಿಮಾದಲ್ಲಿ ನೀವ್ ಇರ್ತೀರಾ ಮೇಡಮ್ ಅಂತ. ಈ ತರ ತುಂಬಾ ಜನ ಹೇಳಿದ್ದಾರೆ ನನ್ನ ಹತ್ರ ಬಂದು. ಕೆಲವೊಂದೊಂದ್ ಆಗಿದೆ, ಕೆಲವೊಂದೊಂದ್ ಆಗಿಲ್ಲ. ಒಂದು 3ರಿಂದ 4 ವರ್ಷದ ನಂತರ ಅವ್ರ ಕಡೆಯಿಂದ ಒಂದು ಫೋನ್ ಬರುತ್ತೆ. ನಾನು ಮೊಬೈಲ್ ಚೇಂಜ್ ಮಾಡಿರ್ತೀನಿ, ನಂಬರ್ ಇದಾಗಿರುತ್ತೆ. ಮೇಡಮ್ ನಾನು ಸುರೇಶ್ ಗೊತ್ತಾಯ್ತಾ ಅಂತಾರೆ. ಅವಾಗ ಯಾರು ವಾಯ್ಸ್ ಕೇಳ್ದಾಗಿದೆ, ಯಾರು ಗೊತ್ತಾಗ್ಲಿಲ್ಲ, ಸಾರಿ. ಆಮೇಲೆ ಹೇಳ್ಕೋತಾರೆ. ಆಮೇಲೆ ಹಾ ಹೇಳಿ ಸುರೇಶ್, ಏನ್ ಹೀಗೆ ಫೋನ್ ಮಾಡಿದ್ರಿ? ಮೇಡಮ್ ನಾನು ಹೇಳಿದ್ದೆ, ಒಂದ್ ಮಾತು ಕೊಟ್ಟಿದ್ದೆ, ಇವತ್ತು ಆ ಸಿನಿಮಾ ರೆಡಿ ಅಂದ್ರೆ ಕಾಸ್ಟಿಂಗ್ ನಡೀತಾ ಇದೆ, ಬರ್ಬೋದಾ, ಕತೆ ಹೇಳ್ಬೋದಾ ಅಂತ ನಮ್ಮ ಮನೆಗ್ ಬಂದ್ ಕತೆ ಹೇಳ್ತಾರೆ. ನಿಜವಾಗ್ಲೂ ಅವ್ರ ಕತೆ ಹೇಳಿದಾಗ ಅಂದ್ರೆ ಒಂದ್ ಪಾತ್ರವನ್ನ ನೋಡಿ ನಾನೇ ಅದಕ್ ಸೂಕ್ತ ಅಂತ ಅವತ್ ಅನ್ಕೊಂಡವ್ರು ನೆನ್ಪಿಟ್ಕೊಂಡು ನಮ್ ಮನೆಗ್ ಬಂದು ಕತೆ ಹೇಳ್ತಾರೆ ಅಂದಾಗ ನಿಜವಾಗ್ಲೂ ಆರ್ಟಿಸ್ಟ್ ಇದಕ್ಕಿಂತ ಬಗ್ಗೆ ಬೇರೆ ಏನೂ ಇಲ್ಲ. ಮತ್ತೆ ಅವ್ರು ಹೇಳ್ದ ಹಾಗೇನೆ ಸಿನಿಮಾದಲ್ಲೂ ಕೂಡ ಅದೇ ತರ ತಗೊಂಡ್ ಹೋಗಿದ್ದಾರೆ ಸೀನ್ಗಳು. ಎಷ್ಟೋ ಸೀನ್ ಅಲ್ಲಿ ಅಲ್ಲ, ಇಬ್ರು ಕೂಡ ಗ್ಲಿಸರಿನ್ ಹಾಕೊಂಡಿಲ್ಲ, ಆ ಸೀನೇ ಆಗಿತ್ತು, ಅಷ್ಟ್ ಚೆನ್ನಾಗ್ ಬರ್ದಿದ್ರು. ಜೀವಿಸಿದೀವಿ ಅಂತ ಹೇಳ್ಬೋದು. Thank you.
ತುಂಬಾ ಧನ್ಯವಾದಗಳು.
ಆಮೇಲೆ ಈ ಸಿನಿಮಾ ಎಲ್ರಿಗೂ ಮುಟ್ಬೇಕು ಅಂದ್ರೆ ತುಂಬಾ ಒಳ್ಳೆ ಕಥೆಯನ್ನ ಇಟ್ಕೊಂಡ್ ಬಂದಿದ್ದಾರೆ. ಇವತ್ತು ನಿಮ್ಗೆ ಗೊತ್ತಿದೆ ಎಷ್ಟೊಂದು ಕಾಂಪಿಟೇಷನ್ ಇದೆ, ಅಂದ್ರೆ ಎಷ್ಟು ದೊಡ್ಡ ದೊಡ್ಡ ಸ್ಟಾರ್ಗಳಿದ್ರು ಕೂಡ ಸಿನಿಮಾಗಳು ಯಾವ ತರ ಆಗ್ತಾ ಇದೆ ಅಂತ. ಬಟ್ ಮಾಧ್ಯಮ ಮಿತ್ರರ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ಎಲ್ರಿಗೂ ರೀಚ್ ಆಗೋ ತರ ನಿಮ್ ಸಪೋರ್ಟ್ ಬೇಕು. ಕನ್ನಡ ಸಿನಿಮಾಕ್ಕೆ ನಿಮ್ಮ ಸಪೋರ್ಟ್ ಯಾವತ್ತೂ ಇದೆ. ನಿಮ್ ಕೈಲಾದಂತ ಪ್ರಯತ್ನ ಯಾವತ್ತೂ ಮಾಡ್ತಾನೆ ಇದ್ದೀರಾ, ನೀವ್ ಯಾವತ್ತೂ ಆತರ ಬಿಟ್ಕೊಟ್ಟಿಲ್ಲ. ಈ ಮೂಲಕ ನಾನು ಸರ್ ನನಗೆ ಫೋನ್ ಮಾಡಿ ಟ್ರೈಲರ್ ರಿಲೀಸ್ ಇದೆ ಅಂತ ಹೇಳಿದಾಗ ನಾನು ಫೋನ್ ಬಂದಾಗ ನಾನು ಫೋನ್ ಪಿಕ್ ಮಾಡಕ್ ಆಗಿರ್ಲಿಲ್ಲ. ಡ್ರೈವಿಂಗ್ ಮಾಡ್ತಾ ಇದ್ದೆ, ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೆ. ನನ್ಗೆ ಎಷ್ಟೋ ಟೈಮ್ ಆದ್ಮೇಲೆ ಸುರೇಶ್ ಸರ್ ಫೋನ್ ಮಾಡಿದಾರಲ್ಲ ಅಂತ, ಅಂದ್ರೆ ಏನೋ ಒಂದಿದೆ, ಏನೋ ಒಂದ್ ಗುಡ್ ನ್ಯೂಸ್ ಇದೆ ಅಂತ. ಯಾಕಂದ್ರೆ 6 ಇಯರ್ಸ್ ಇಂದ ವೇಟ್ ಮಾಡ್ತಿದ್ದಂತ ಸಿನಿಮಾ. ಸುಮಾರು ಸಿನಿಮಾಗಳು ಮಾಡಿದೀವಿ, ಸೀರಿಯಲ್ಗಳು ಮಾಡಿದೀವಿ, ತುಂಬಾ ಪಾತ್ರಗಳು ಮಾಡಿದೀವಿ. ಅಂದ್ರೆ ಕೆಲವೊಂದು ತುಂಬಾ ಕನೆಕ್ಟ್ ಆಗತ್ತೆ. ನನಗೆ ಯಶೋದೆ ಅಂತ ಒಂದು ಸೀರಿಯಲ್ ನನಗೆ ಅಷ್ಟು ಕನೆಕ್ಟ್ ಆಗಿರುವಂತ ಒಂದು ಪಾತ್ರ. ಅವತ್ತಿಂದ ಇವತ್ತವರೆಗೂ ನನ್ನ ಜರ್ನಿ ನಿಂತಿಲ್ಲ. ಅದ್ರ ಮಧ್ಯದಲ್ಲಿ ಇಷ್ಟು ವರ್ಷದ 12 ವರ್ಷದ ನನ್ನ ಜರ್ನಿಯಲ್ಲಿ ಮಧ್ಯೆ ಮಧ್ಯೆ ಕೆಲವು ಪಾತ್ರಗಳು ಬಂದು ಹೋಗತ್ತೆ. ಆ ಪಾತ್ರದಲ್ಲಿ ಇದೊಂದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಪೂರ್ತಿಯಾಗಿ ನನ್ನನ್ನು ನಾನು ತೊಡಗಿಸ್ಕೊಂಡು ಜೀವಿಸಿರುವಂತ ಒಂದು ಪಾತ್ರ ಇದು ಸ್ವೇಚ್ಛದಲ್ಲಿ ನಾನು ಮಾಡಿರುವಂತ ಪಾತ್ರ. ಅವ್ರ ಫೋನ್ ಬಂದಾಗ ನನಗೆ ಟೀ ಕುಡಿಯೋದಕ್ಕೆ ನಿಲ್ಲಿಸ್ತೀವಿ, ನೋಡ್ತೀನಿ ಫೋನು ಬಂದಿತ್ತು ಫೋನು, ಸರ್ ಹೇಳಿ ಏನು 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 ಅಂತ ಕ್ಯೂರಿಯಾಸಿಟಿಯಿಂದ ಕೇಳ್ತೀನಿ. ಇಲ್ಲ ಈ ತರ ರಿಲೀಸಿಗೆ ಹೊರಟಿದೀವಿ ಅಂದಾಗ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ ಆ ಕ್ಷಣಕ್ಕೆ ನಾನು ಫೋನ್ ಇಟ್ಟು ನಮ್ಮ ಮನೆಯವ್ರನ್ನ ಕೈ ಇಟ್ಕೊಂಡು ಶಿವು ಈ ತರ ರಿಲೀಸ್ ಆಗ್ತಿದೆ ಅಂತ. ಅಂದ್ರೆ ಅಷ್ಟು ವೆಯ್ಟ್ ಮಾಡ್ತಿದೀವಿ ಅಂದ್ರೆ ಒಬ್ಬ ಪಾತ್ರ ಮಾಡಿರುವಂತ ಒಬ್ಬ ಕಲಾವಿದೆ ನಾನ್ ವೆಯ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನಿಜವಾಗ್ಲೂ ಪ್ರತಿಯೊಬ್ಬರಿಗೂ ಅದು ಕನೆಕ್ಟ್ ಆಗತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you, ನಿಮ್ಮೆಲ್ಲರೂ ಸಪೋರ್ಟ್ ಬೇಕು.
ನಮಸ್ಕಾರ. ಮೊದಲನೇದಾಗಿ ನೀವೆಲ್ಲರೂ ಟ್ರೈಲರ್ನ ನೋಡಿದಿರಾ, ಹಾಗೆ ಇಲ್ಲಿ ಬಂದಿರುವಂತಹ ಪ್ರತಿಯೊಬ್ಬರಿಗೂ ತುಂಬಾ ಹೃದಯದ ಧನ್ಯವಾದಗಳು. ನಿಮ್ಮ ಟೈಮ್ ಅನ್ನ ನಮ್ಮ ಸ್ವೇಚ್ಛಾ ಟೀಮ್ ಸಲುವಾಗಿ ಕೊಟ್ಟಿದ್ದೀರಾ. ಬಹುಶಃ ಬಹಳ ವರ್ಷಗಳ ಕನಸು ಸ್ವೇಚ್ಛಾ. ಮೊದಲು ನಾವು ಸ್ಕ್ರಿಪ್ಟ್ ಅನ್ನ ಅಥವಾ ನಮ್ಮ ಸ್ಟೋರಿಯನ್ನ ಡಿಸ್ಕಸ್ ಮಾಡಿದಾಗ 5 ವರ್ಷಗಳು ಕಳೆದಿರಬಹುದು. 5 ವರ್ಷ ನಿಜವಾಗ್ಲೂ ಅವ್ರು ಹೇಳ್ದ ಹಾಗೆ ಫಸ್ಟ್ ರಿಲೀಸ್ ಆಗ್ತದೆ ಅಂತಂದಾಗ ನಾನು ಅಮ್ಮ ಇಬ್ರು ಓದ್ತಿದೀವಿ. Because ಅಷ್ಟು ವರ್ಷಗಳು ನಾವೆಲ್ಲರೂ ವೇಟ್ ಮಾಡಿದೀವಿ, ತೆರೆ ಮೇಲೆ ಬರ್ಬೇಕು, ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ಹೇಳಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ. ಹಾಗೆ ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ ಸ್ವೇಚ್ಛಾ ಸಿನಿಮಾದಲ್ಲಿ ಸ್ವೇಚ್ಛಾ ಅನ್ನುವಂತಹ ಪಾತ್ರವನ್ನ ನಾನು ಮಾಡಿದ್ದೀನಿ. ಈ ಪಾತ್ರ ಹೇಗೆ ಅಂತಂದ್ರೆ ಅಮ್ಮ ಏನ್ ಹೇಳ್ತಾರೆ ಅದನ್ನ ಅಚ್ಚುಕಟ್ಟಾಗಿ ಪಾಲಿಸುವಂತಹ ಒಂದು ಪಾತ್ರ. ಅಂದ್ರೆ ನಾವು ಯಾರೊಬ್ಬರ ಒಂದು ಋಣದಲ್ಲೂ ಇರಬಾರ್ದು ಅನ್ನುವಂತಹ ಅಮ್ಮನ ಒಂದು ಮಾತನ್ನ ಅಮ್ಮ ಇಲ್ದಿದ್ದ ಆಗ್ಲೂ ಸಹ ನಾನು ಅದನ್ನ ನೆನ್ಪಿಟ್ಕೊಂಡು ನನ್ನ ಸುತ್ತಮುತ್ತ ಇರುವಂತಹ ಅಂದ್ರೆ ನೆಗೆಟಿವ್ ಥಾಟ್ಸ್ ತುಂಬಿರುವಂತಹ ಜನರ ಒಂದು ಸೊಸೈಟಿಯನ್ನ ಪಾಸಿಟಿವ್ ಆಗಿ ನಾನು ಕನ್ವರ್ಟ್ ಮಾಡ್ತೀವಿ ಅಂತ ಒಂದು ಇನ್ನೋಸೆಂಟ್ ಆಗಿದ್ರು ತುಂಬಾ ಸ್ಟ್ರಾಂಗ್ ಮೈಂಡ್ ಸೆಟ್ ಇರುವಂತಹ ಒಂದು ಪಾತ್ರ ನಾನು ಮಾಡ್ತಾ ಇದೀನಿ. Thank you so much Suresh Reddy sir. ಹಾಗೆ ಸುರೇಶ್ ಸರ್, ನನ್ಗೆ ಇಂಥ ಒಂದು ಅದ್ಭುತ ಪಾತ್ರಕ್ಕೆ ನಾನು ಜೀವನ ತುಂಬ್ತೀನಿ ಅಂತ ನಿಮ್ಮ ಮೈಂಡ್ ಅಲ್ಲಿ ಇದ್ ಮಾಡ್ಕೊಂಡಿದ್ದಕ್ಕೆ thank you so much. And Spandana ಅಮ್ಮ ಬಗ್ಗೆ ನಿಜವಾಗ್ಲೂ ಅವ್ರು ಹೇಳಿದಾಗ ಎಷ್ಟೋ ಸೀನ್ಸ್ ಮಾಡುವಾಗ ನಾವು ಗ್ಲಿಸರಿನ್ ಕೂಡ ಯೂಸ್ ಮಾಡಿಲ್ಲ, ಹಾಗೆ ಹತ್ತಿದೀವಿ. Because ಆ ಒಂದು ಪಾತ್ರವನ್ನ ನಾವಿಬ್ರು ಕೂಡ ಹಾಗೆ ಫೀಲ್ ಮಾಡ್ಕೊಂಡು ಜೀವಿಸಿದೀವಿ ಪಾತ್ರವನ್ನ. ಅಂದ್ರೆ ಮಾಡಿದೀವಿ ಅನ್ನೋದಕ್ಕಿಂತ, ಆಕ್ಟಿಂಗ್ ಮಾಡಿದೀವಿ ಅನ್ನೋದಕ್ಕಿಂತ ಆ ಪಾತ್ರವನ್ನ ಜೀವಿಸಿದೀವಿ ನಾವು. ಸೊ ಇಂಥ ಒಂದು ಅದ್ಭುತ ಸ್ಕ್ರೀನ್ ಪ್ಲೇಗೆ thank you, thank you so much. And even shooting ಮಾಡುವಾಗ್ಲೂ ಅಷ್ಟೇ, ಬಹಳಷ್ಟು ಇದು ಅಂದ್ರೆ ವಿಂಡ್ ಎಫೆಕ್ಟ್ ಅಲ್ಲಿ ಮಾಡಿದೀವಿ. ನಾಲ್ಕ್ ನಾಲ್ಕು ಟ್ಯಾಂಕರ್ ಗಟ್ಲೆ ನೀರನ್ನ ಇದ್ ಮಾಡ್ಕೊಂಡು ಶೂಟಿಂಗ್ ಮಾಡಿದೀವಿ. ಅಂಡ್ ಫೈರ್ ಎಫೆಕ್ಟ್ ಆಗಿರ್ಬೋದು, ವಾಟರ್ ಎಫೆಕ್ಟ್, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಎಲಿಮೆಂಟ್ಸ್ ಗಳನ್ನ ಕೂಡ ನಾವು ಯೂಸ್ ಮಾಡ್ಬಿಟ್ಟು ಮೇಕಿಂಗ್ ಅಲ್ಲಿ ಒಂದು ನಮ್ಮೆಲ್ಲರ ಕನಸಾಗಿದ್ರು ಒಂದು ಹೈ ಲೆವೆಲ್ ಮೇಕಿಂಗ್ ಅಲ್ಲೇನೆ ಚಿತ್ರ ಬರ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ 100% ಎಫರ್ಟ್ಸ್ ನ ಕೊಟ್ಟಿದೀವಿ. ಸೊ ಅದ್ರ ನಾವು 100% ಎಫರ್ಟ್ಸ್ ನ ಕೊಟ್ಟಿದೀವಿ. ಅದರ ಒಂದು ರಿಸಲ್ಟ್ ನಿಮ್ಮೆಲ್ಲರ ಕೈಲಿದೆ. ದಯವಿಟ್ಟು ನಮಗ್ ಸಪೋರ್ಟ್ ಮಾಡಿ. ಅಂಡ್ ಹಿತೇಶ್ ಅಣ್ಣ ಅಣ್ಣ, ಅನ್ವೇಷ್ ಅಣ್ಣ, ಸಾರಿ, ಯಾ, ಅನ್ವೇಷ್ ಅಣ್ಣ ಬಗ್ಗೆ ಹೇಳೋ ಹಾಗಿಲ್ಲ. ಅವರ ಒಂದು ಡೆಡಿಕೇಶನ್, ಅವರ ಒಂದು ಎಫರ್ಟ್ಸ್ ಸಿನಿಮಾ ನೀವು ಇವಾಗ ಟ್ರೈಲರ್ ನೋಡಿದ್ರೆ ಕಾಣ್ತಾ ಇದೆ. ಫೈಟ್ಸ್ ಆಗಿರ್ಬಹುದು ಅಥವಾ ಒಂದು ಎಮೋಷನ್ಸ್ ಅನ್ನ ಕ್ಯಾರಿ ಮಾಡೋದಾಗಿರ್ಬಹುದು, ಅಂದ್ರೆ ಸ್ಯಾಂಡಲ್ವುಡ್ಗೆ ಇವಾಗ ಇದ್ ಮಾಡುವಂತ ಒಂದು ಭರವಸೆ ನಟನಾಗಿ ನೀವು ಎಂಟ್ರಿ ಕೊಡ್ಲಿ ಅಂತ ನನ್ನ ಒಂದು ವಿಶಸ್ ಇದೆ. ಸೂಪರ್ ಆಗಿ ಮಾಡಿದ್ರ ಅಣ್ಣ. ಅಂಡ್ ಲೋಕಿ ಅಣ್ಣ, ಲೋಕಿ ಅಣ್ಣ ಬಗ್ಗೆ ಮಾತಿಲ್ಲ. ನಾವು ಆಕ್ಟ್ ಮಾಡಿದೀವಿ. ನಾನು ಫಸ್ಟ್ ಸಾಂಗ್ ಕೇಳಿದಾಗ ಅಥವಾ ನಾನು ಶಾರ್ಟ್ ಶಾರ್ಟ್ ಸೀನ್ಸ್ ಗಳನ್ನ ನೋಡಿದಾಗ ನನ್ಗನ್ಸಿದ್ದು ಅಂದ್ರೆ ನಾವು ಎಷ್ಟು ಆ ಪಾತ್ರಕ್ಕೆ ಜೀವನ ತುಂಬಿದೀವಿ, ಅಷ್ಟೇ ಒಂದು ಎಫರ್ಟ್ಸ್ ನ ಅವರು ಕೂಡ ಮಾಡಿದ್ದಾರೆ, ಅದು ಇನ್ನೂ ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳಿ. Thank you so much Loki ಅಣ್ಣ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮ್ಯೂಸಿಕ್ಸ್ ಗಳು ಮೂಡ್ ಬಂದಿದೆ. ಅಂಡ್ ಈ ಒಂದು ಸಂದರ್ಭದಲ್ಲಿ ನಮ್ಮ ಕ್ಯಾಮ್ರಾಮ್ಯಾನ್ ಸರ್ ಆದಂತಹ ಸತೀಶ್ ಸರ್ ನಾನು ನೆನ್ಸ್ಕೊಳ್ಳೇಬೇಕು, because ನಮ್ಮನ್ನ ತುಂಬಾ ಚೆನ್ನಾಗಿ ಸ್ಕ್ರೀನ್ ಮೇಲೆ ಕಾಣಿಸೋ ಅದಕ್ಕೆ ಅವರೇ ಒಂದು ಕಾರಣ ಆಗಿರ್ತಾರೆ. So thank you so much Satish sir and Murari Reddy sir and Mastan sir. ನಮ್ಮ ಒಂದು ಪ್ರಾಜೆಕ್ಟ್ ಅನ್ನ ಸ್ಟಾರ್ಟ್ ಮಾಡಿದಾಗ ಬಹಳಷ್ಟು ಅಪ್ ಅಂಡ್ ಡೌನ್ಸ್ ಗಳನ್ನ ನಾವು ನೋಡಿದೀವಿ. ಬಟ್ ಎಲ್ಲಾ ಒಂದು ಟೈಮ್ಸ್ ಗಳಲ್ಲೂ ನಮ್ಗೆ ಒಂದು ಬ್ಯಾಕ್ ಪಿಲ್ಲರ್ ಆಗಿ, ಸಪೋರ್ಟರ್ ಆಗಿ ನಿಂತಿರುವಂತದ್ದು Mastan sir and Murari Reddy sir. Thank you so much sir. And ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಟೈಮ್ ನ ತಗೊಂಡು ಇಲ್ಲಿ ಬಂದು ನಮ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ. ನಿಮ್ಮ ಈ ಸಪೋರ್ಟ್ ಜಾನಲ್ಲೇ ರಿಲೀಸ್ ಮಾಡುವಂತಹ ಪ್ಲಾನ್ ನ ನಾವೆಲ್ಲರೂ ಮಾಡ್ತಾ ಇದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಟೀಮ್ ಮೇಲೆ ಯಾವಾಗ್ಲೂ ಇರ್ಲಿ ಅಂತ ಕೇಳ್ಕೊತೀನಿ. Thank you, thank you so much.
ಅಷ್ಟು ಇನ್ವಾಲ್ವ್ಮೆಂಟ್ ಆಗಿ ಆ ತರ ಪಾತ್ರ ಮಾಡಿದ್ದಾಳ. Really hats off.
So ಈ ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲ ಮಾಧ್ಯಮದ ಗೆಳೆಯರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ಸ್ವಚ್ಛವಾದ ಈ ಸ್ವೇಚ್ಛ ಚಿತ್ರವನ್ನ ನಿಮ್ಮ ಚಿತ್ರಮಂದಿರದಲ್ಲಿ ನೋಡಿ ಇಡೀ ತಂಡಕ್ಕೆ ಬೆಂತಟ್ಟಿ ಅಂತ ಹೇಳ್ತಾ ನಿಮ್ಮ ಸಹಕಾರ ಬಯಸ್ತಾ ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ತಿಂಡಿ ವ್ಯವಸ್ಥೆ ಇದೆ ಮಾಧ್ಯಮದವರೆಲ್ಲ.
ಆಕ್ಚುಲಿ ಫಿಲಿಂ ತೆಗಿಯಾಕ ಎಷ್ಟು ಕಷ್ಟ ಅಂದ್ರೆ ಸ್ಟಾರ್ಟಿಂಗ್ಲಿದ್ದಂಗೆ ಐತೆ. ದುಡ್ಡೊಂದೇ ಅಲ್ಲ ಇದರಲ್ಲಿ, ಕೆಲಸ ಮಾಡೋದು, ಮಾಡ್ಸೋದು.